Sir, ಈಗ Yatnal ಅವರ ಜೊತೆ ನಿಮ್ಮ ಈ ರಿಲೇಶನ್ಶಿಪ್ ಇದೆಯಲ್ಲ, ಈಗ ಅವ್ರ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ, ಅವರ ಜೊತೆ ಕಮ್ಯುನಿಕೇಟ್ ಮಾಡುವಂತದ್ದು ಪಕ್ಷದ ಚೌಕಟ್ಟಿನಲ್ಲಿ ಸರಿಯಲ್ಲ ಅನ್ನೋದಿದೆ. ಸೊ ಈಗ ನೆಕ್ಸ್ಟ್ ನಿಮ್ಮ ಬಾಂಧವ್ಯ ಹೇಗಿರುತ್ತೆ, ಹೇಗಾಗ್ಬೋದು?
ಇವತ್ತು ನಾವು ಲೀಡರ್ಸ್ ಆಫ್ BJP ಇವತ್ತು ಏನು ನಾವು ಮಾತಾಡ್ತೀವಿ, Yatnal ಅವರು ಇದ್ದಾರಾ? ಇಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಸ್ನೇಹ ಇರ್ತದೆ. ನಮ್ಮ ಹೋರಾಟಕ್ಕೆ ಕೆಲವು ಸಂದರ್ಭದಲ್ಲಿ ಇವತ್ತು ವಕ್ಫಿನ ಹೋರಾಟದಲ್ಲಿ ಈ ಹೋರಾಟದ ಕೀರ್ತಿ Yatnal ಅವರಿಗೂ ಕೂಡ ಸಲ್ಲಬೇಕಾಗತ್ತೆ. ಬಟ್ ಮುಂದೆ ಮಾಡ್ತಕ್ಕಂಥ ಹೋರಾಟಗಳಿಗೆ ನಾವು ನಮ್ಮ ವರಿಷ್ಠರ ಜೊತೆಗೆ ನಾವು ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅವರು ಒಂದು ತೀರ್ಮಾನ ತಗೊಂಡು Yatnal ಅವರನ್ನ ಪಕ್ಷದಿಂದ ಹೊರಗಡೆ ಇಟ್ಟಿದ್ದಾರೆ ಅಂದಮೇಲೆ ವರಿಷ್ಠರ ಮಾತಿಗೆ ನಾವು ಬದ್ಧರಾಗಿದ್ದೀವಿ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಬಹಿರಂಗವಾಗಿ ಮಾತಾಡಬೇಡಿ ಅಂತ Yatnal ಅವರಿಗೆ ಮೊನ್ನೆ ಸಭೆಯಲ್ಲಿ ನೀವೆಲ್ಲ ಹೇಳಿದ್ರಿ, ಸಿದ್ದೇಶ್ವರ ಅವ್ರ ನಿವಾಸದಲ್ಲಾದಂಥ ಸಭೆಯಲ್ಲಿ. ಅವರು ಆಚೆ ಹೋದ ನಂತರ ವಿಜಯಪುರದಲ್ಲಿ, ಬೆಳಗಾವಿಲಿ, ಬೆಂಗಳೂರಲ್ಲೆಲ್ಲ ಬಹಿರಂಗವಾಗೇ ಮಾತಾಡ್ತಾ ಇದ್ದಾರೆ ಸರ್. ಎಲ್ಲ ಒಂದ್ ಕಡೆ ನಿಮ್ಮ ಮಾತಿಗೂ ಕೂಡ ಅವರು ಬೆಲೆ ಕೊಡ್ತಾ ಇಲ್ವಾ?
ಸಿ, ಅವರೊಬ್ಬರು ಹಿರಿಯ ನಾಯಕರಿದ್ದಾರೆ. ಅವ್ರನ್ನ ಸಮರ್ಥನೆ ಮಾಡ್ಕೊಳ್ತಕ್ಕಂಥ, ಅವ್ರ ವಿಚಾರಧಾರೆಗಳನ್ನ ಹೇಳ್ತಕ್ಕಂಥ ಶಕ್ತಿ ಅವ್ರಿಗಿದೆ. ಅವ್ರು ಇಂಥ ಜಾಗದಲ್ಲಿ ಹಿಂಗೇ ಮಾತಾಡಿ ಅಂತ ಹೇಳಿ ರಿಸ್ಟ್ರಿಕ್ಟ್ ಮಾಡ್ತಕ್ಕಂಥ ಕೆಲಸನ ನಾವು ಮಾಡಿಲ್ಲ. ಯಾಕಂದ್ರೆ ಅವರು ವ್ಯಕ್ತಿತ್ವ ಹಂಗಿದೆ. ಅದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಈಗ ಅವರು ಮತ್ತೊಂದು ಸರಿ ನಮ್ಮ ಜೊತೆಗೆ ಬಂದಾಗ, ಪಕ್ಷದ ಬಂದಾಗ ಆವಾಗ ನಾನು ಮುಂದಕ್ಕೆ ಮಾತಾಡ್ತೀನಿ.
ಮತ್ತೊಮ್ಮೆ ಸಭೆ ಮಾಡ್ತೀರಾ ಅವ್ರ ಜೊತೆ? ಈಗಾಗಲೇ ಹೈಕಮಾಂಡ್ಗೂ ಕೂಡ ರಿಪೋರ್ಟ್
ಇಲ್ಲ, ಈಗ ನಾವು ಅವರು ಪಕ್ಷದ ಉಚ್ಚಾಟನೆ ಆದ್ಮೇಲೆ ಅವ್ರನ್ನ ಸೇರ್ಸ್ಕೊಂಡು ಸಭೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟಲ್ಲ. ಆದ್ರೆ ನಾವೆಲ್ಲರೂ ಸಿಕ್ಕಾಗ ಸ್ನೇಹಿತರಾಗಿ, ಇವಾಗ ಬೇರೆ ಪಕ್ಷದವರು ನಮ್ಮ ಸ್ನೇಹಿತರಾಗಿ ಸೇರ್ಕೊಂಡಾಗ ಅಥವಾ ಹೊರಗಡೆ ಸೇರ್ತಾಗ ಸೇರ್ಕೊಂತಕ್ಕಂಥ ಕೆಲಸ ಮಾಡ್ತೀವಿ. ಆದ್ರೆ ಪಕ್ಷದ ಚೌಕಟ್ಟಲ್ಲಿ ನಾವು ಸೇರೋದಿಲ್ಲ.
Yatnal ಉಚ್ಚಾಟನೆ ಆದ್ಮೇಲೆ ನಿಮ್ಗೇನಾದ್ರೂ ಸಂದೇಶ ಬಂದಿದೆಯಾ ಸರ್, ಅವ್ರ ಜೊತೆ ಸೇರ್ಬೇಡಿ ಅಥವಾ ನಿಮ್ಮ ಪಾರ್ಟಿ ಕೆಲಸ ಮಾಡಿ, ಪಕ್ಷದ ಪರವಾಗಿ ಕೆಲಸ ಮಾಡಿ ಆ ಥರ?
ಇಲ್ಲ ಇಲ್ಲ, ಸಿ ಅಷ್ಟು ಕೆಳಮಟ್ಟದ ರಾಜಕಾರಣ ಕರ್ನಾಟಕಕ್ಕೆ ಮತ್ತು BJP ಪಕ್ಷದಲ್ಲಿ ಇಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಅವರು ಉಚ್ಚಾಟನೆ ಮಾಡಿದ್ದನ್ನು ಅರ್ಥ ಮಾಡ್ಕೊಂಡಷ್ಟು ಕೆಪಾಸಿಟಿ ನಮ್ಮ ತಂಡಕ್ಕೂ ಮತ್ತು ಇಲ್ಲಿರ್ತಕ್ಕಂಥ ಮುಖಂಡಗಳಿಗೂ ಇದೆ. ಮತ್ತು ಆ ಮಟ್ಟಕ್ಕೆ ನೀವೆಲ್ಲರೂ ಕೂಡ ದ್ವೇಷವನ್ನು ಬೆಳೆಸ್ಕೊಂಡು ಅವ್ರನ್ನ ಹೊರಗಡೆ ಹಾಕ್ತಿದ್ದೀನಿ ಅಂತಕ್ಕಂಥ ಮಾತನ್ನ ಪಕ್ಷ ಯಾವತ್ತೂ ಹೇಳೋದಿಲ್ಲ. ಯಾಕಂದ್ರೆ ಅದು ಸಂವಿಧಾನದ ಅಡಿಯಲ್ಲಿ ನಾವೊಂದು ರಾಷ್ಟ್ರೀಯ ಪಕ್ಷ ಆಗಿರೋದ್ರಿಂದ ಅದನ್ನ ಮುಂದೆ ಪಕ್ವವಾಗಿ ಮಾಡ್ಕೊಂಡು ಹೋಗ್ತೀವಿ.
ಸರ್, ಈಗಿರುವಂತ ಒಂದು ಪ್ರಶ್ನೆ ಏನಂದ್ರೆ, Yatnal ಅವರು ಹೊಸ ಪಕ್ಷ ಕಟ್ತಾರೆ, ಆದ್ರೆ ಅವ್ರ ಹಿಂದೆ ಯಾರು ಹೋಗ್ತಾ ಇಲ್ಲ ಅನ್ನೋದು. ಸೊ ಹಾಗಾಗಿ ಈ ಪ್ರಶ್ನೆ ನೋಡೋದಾದ್ರೆ.
ಸಿ, ಇವತ್ತಿನವರೆಗೂ Yatnal ಅವರು ಹೊಸ ಪಕ್ಷ ಕಟ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿಲ್ಲ ಅಂತೇಳಿ ನಾನು ಭಾವಿಸಿದ್ದೀನಿ. ಯಾಕಂದ್ರೆ ಅವ್ರ ಮಾತುಗಳಲ್ಲಿ ಹೇಳಿರ್ತಕ್ಕಂಥದ್ದು ವಿಜಯದಶಮಿವರೆಗೂ ನಾವೊಂದು ಸರ್ವೆ ಮಾಡ್ಕೊಂತೀವಿ, ಅವ್ರ ಮಾಹಿತಿ ಹೋಗ್ತೀವಿ, ಜನದ ಬಳಿಗೆ ಹೋಗ್ತೀವಿ, ಮಠ ಮಾನ್ಯರುಗಳ ಹತ್ರ ನಾನು ಸಂಪರ್ಕ ಮಾಡ್ತೀನಿ, ಮಾಡಿಬಿಟ್ಟು ನಾನು ಮುಂದಿನ ನಿರ್ಧಾರಗಳನ್ನು ವಿಜಯದಶಮಿ ಎಂದು ತಗೊಳ್ತೀನಿ ಅಂತಕ್ಕಂಥ ಮಾತನ್ನು ಆಡಿದ್ದೀನಿ ಆಡಿದ್ದಾರೆ ಹೊರತು ನಮ್ಮ ಜೊತೆಗೆ ಆ ಥರದ ಯಾವುದೇ ಚರ್ಚೆಗಳು ಆಗಿಲ್ಲ. ಮತ್ತು ನಾವು ಯಾವುದೇ ಆ ಪಕ್ಷ ಹೊಸ ಪಟ ಪಕ್ಷ ಕಡದ ಕಟ್ಟೋದಾಗ್ಲಿ, BJP ಪಕ್ಷ ಬಿಡೋದಾಗ್ಲಿ, ನಮ್ಮ ತಂಡಕ್ಕಾಗ್ಲಿ ನಾವಾಗಿ ವೈಯಕ್ತಿಕವಾಗಿ ಯಾರು ಕೂಡ ನಾವು ಅದರ ಪಾಲ್ದಾರ ಅಲ್ಲ, ನಾವು ಮುಂದಕ್ಕೆ ಹೋಗೋದಿಲ್ಲ.
ನೀವು ಸರ್, ನೀವು ಒಂದ್ ಕಡೆಯಲ್ಲಿ Yatnal ಅವ್ರನ್ನ ವಾಪಸ್ ಪಕ್ಷಕ್ಕೆ ತರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ರಾಮುಲು ಅವರು ಆ ಪ್ರಯತ್ನ ಮಾಡಿ ಮಾತಾಡಿದೀನಿ ಅಂತ ಹೇಳಿದ್ದಾರೆ. ಆದ್ರೆ Yatnal ಅವ್ರ ದಾರಿನೇ ಸಪರೇಟ್ ಆಗಿ ಕಾಣಿಸ್ತಾ ಇದೆ. ಅವರು ಇದು ನೀವು ಹೇಳಿದಾಗೆ ಯೋಚನೆ ಮಾಡ್ತೀನಿ ಪಕ್ಷ ಕಟ್ಟೋದ್ರ ಬಗ್ಗೆ ಅನ್ನೋದು. ಅಂದ್ರೆ ಅವ್ರು ಈ ಕಡೆ ಬರೋದನ್ನೇ ಬಿಟ್ಬಿಟ್ಟಿದ್ದಾರೆ ಯೋಚನೆ.
ಇಲ್ಲ, Yatnal ಅವರು ನನಗೆ ಸಿಕ್ಕಿಲ್ಲ. ಸಿಕ್ಕಂಥ ಸಂದರ್ಭದಲ್ಲಿ ನಮ್ಮ ಮುಖಂಡರುಗಳು ಮತ್ತು ಸಂಪರ್ಕ ಇರ್ತಕ್ಕಂಥವ್ರು ಅವ್ರಿಗೆ ಮಾತಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಅವ್ರು ಆ ಥರ ನಡೆಗಳನ್ನ ಏನಾದ್ರು ಇಟ್ಕೊಂಡಿದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಈಗ Yatnal ಉಚ್ಚಾಟನೆ ಆಗಿದ್ದಾರೆ ಸರ್, ಮುಂದಿನ ಹೋರಾಟ ನೀವು ಪ್ರತ್ಯೇಕವಾದಂಥ ಹೋರಾಟ ಯಾರ ನೇತೃತ್ವ ವಹಿಸ್ತಾರೆ?